Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
Mahakumbh ಮೇಳದ ಮೂಲಕ ಯೋಗಿ ನಾಡು ಹಿಂದೂಗಳ ಮಹಾಸಂಗಮಕ್ಕೆ ಸಾಕ್ಷಿಯಾಗಿತ್ತು. ಆದರೆ ಈಗ Uttar Pradesh ಮತ್ತೊಮ್ಮೆ ಹಿಂದೂಗಳ ಶ್ರದ್ಧಾ ಭಕ್ತಿಯ ಯಾತ್ರೆಗೆ ವೇದಿಕೆ ಆಗ್ತಿದೆ. ಶ್ರೀರಾಮನ ನಾಡಿನಲ್ಲೀಗ Kanwar Yatra ಆರಂಭಗೊಂಡಿದ್ದು 6 ಕೋಟಿಗೂ ಅಧಿಕ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆಯಿದೆ. Kanwar Yatra ಆರಂಭದ ಬೆನ್ನಲ್ಲೇ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ Yogi Ji ಮತಾಂಧರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಭಕ್ತಿ, ತ್ಯಾಗ, ಆತ್ಮ ಶುದ್ಧೀಕರಣದ ಕನ್ವರ್ ಯಾತ್ರೆಯಿಂದಾಗಿ ಉತ್ತರ ಪ್ರದೇಶವೀಗ ಸಂಪೂರ್ಣ ಕೇಸರಿಮಯವಾಗಿದೆ. ಅಷ್ಟಕ್ಕೂ ಏನಿದು Kanwar Yatra? ಈ ಯಾತ್ರೆಯನ್ನ ಹಿಂದೂಗಳು ಯಾಕೆ ಆಚರಿಸಬೇಕು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. Kanwar Yatra ಹಿಂದೂಗಳ ಪಾಲಿನ ಪವಿತ್ರ ಯಾತ್ರೆ. ಈ ಹಿಂದೆ ಪರಶುರಾಮ, ಶ್ರವಣಕುಮಾರರಂತವರೇ ಈ ಯಾತ್ರೆಯನ್ನ ಮಾಡಿದ್ರು ಅನ್ನೋದು ಪ್ರತೀತಿ. ಇದೀಗ Yogi Adityanath ಜಿ ಅವರ ನೇತೃತ್ವದಲ್ಲಿ Kanwar Yatra ನಡೀತಿದೆ. Prayagraj ನಲ್ಲಿ ನಡೆದ Mahakumbh ಮೇಳದ ನಂತರ ಯೋಗಿನಾಡಲ್ಲಿ ನಡೀತಿರುವ ಹಿಂದೂಗಳ ದೊಡ್ಡ ಹಬ್ಬ. ದೇಶದ ಮೂಲೆ ಮೂಲೆಗಳಿಂದಲೂ ಕೋಟ್ಯಂತರ ಭಕ್ತರು ಈ ಬಾರಿಯ ಕನ್ವರ್ ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಜುಲೈ 11ರಂದು ಆರಂಭಗೊಂಡಿರುವ ಈ ಯಾತ್ರೆ ಜುಲೈ 23ರ ಸಾವನ್ ಶಿವರಾತ್ರಿಯ ದಿನದಂದು ಕೊನೆಗೊಳ್ಳಲಿದೆ. ಸಾಮಾನ್ಯವಾಗಿ 10ರಿಂದ 15 ದಿನಗಳ ಕಾಲ ನಡೆಯೋ ಈ ಯಾತ್ರೆಯ ವಿಶೇಷತೆ ಏನು ಅನ್ನೋದನ್ನ ಹೇಳ್ತೀವಿ ಕೇಳಿ. ಏನಿದು Kanwar Yatra? Kanwar Yatra ಹಿಂದೂ ಧರ್ಮದ ಪ್ರಮುಖ ತೀರ್ಥಯಾತ್ರೆಗಳಲ್ಲೊಂದು. ಉತ್ತರ ಭಾರತದಲ್ಲಿ ಈ ಯಾತ್ರೆ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ನಡೆಯುತ್ತೆ. ಕನ್ನರಿಗಳು ಅಂದ್ರೆ ಶಿವಭಕ್ತರು ಗಂಗಾ ನದಿಯಿಂದ ಪವಿತ್ರ ನೀರನ್ನ ತಂದು ಭೋಲೆನಾಥನಿಗೆ ಸಮರ್ಪಣೆ ಮಾಡೋದು ವಿಶೇಷ. ನೂರಾರು ಕಿಲೋಮೀಟರ್ಗಳವರೆಗೆ ಈ ಯಾತ್ರೆ ನಡೆಯಲಿದ್ದು, ಕೇಸರಿ ಬಟ್ಟೆಯನ್ನ ತೊಟ್ಟ ಶಿವಭಕ್ತರು ಬರಿಗಾಲ್ನಲ್ಲಿಯೇ ನಡೆದು ಗಂಗಾಜಲವನ್ನ ಶಿವನಿಗೆ ಸಮರ್ಪಿಸಿ ಕೃತಾರ್ಥರಾಗ್ತಾರೆ. Kanwar Yatra ಸಮುದ್ರ ಮಂಥನದ ಬಂಧವನ್ನ ಬೆಸೆದುಕೊಂಡಿದೆ. ದೇವಾನುದೇವತೆಗಳು ಹಾಗೂ ರಾಕ್ಷಸರ ಜೊತೆಗೂಡಿ ಸಮುದ್ರ ಮಂಥನ ನಡೆಸಿದಾಗ ವಿಷ ಹೊರಬರುತ್ತೆ. ಆ ವಿಷವನ್ನ ಶಿವ ಕುಡಿದು ವಿಶ್ವವನ್ನೇ ರಕ್ಷಿಸ್ತಾನೆ. ವಿಷದ ಪರಿಣಾಮಗಳನ್ನ ಕಡಿಮೆ ಮಾಡಲು ದೇವಾನುದೇವತೆಗಳು ಶಿವನಿಗೆ ಪವಿತ್ರ ಗಂಗಾಜಲವನ್ನ ಸಮರ್ಪಣೆ ಮಾಡ್ತಾರೆ. ಅಂದಿನಿಂದ ಶಿವನಿಗೆ ಜಲಾಭಿಷೇಕದ ಸಂಪ್ರದಾಯ ಆರಂಭವಾಯಿತು ಅಂತ ನಂಬಲಾಗುತ್ತೆ. ಪರಶುರಾಮರೇ ಮೊದಲ ಕನ್ವರಿಯ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಪರಶುರಾಮ ಕೂಡ ಗಂಗಾಜಲವನ್ನ ಶಿವನಿಗೆ ಅಭಿಷೇಕ ಮಾಡಿದ್ದ. ನಂತರ ರಾವಣ ಹಾಗೂ ಶ್ರವಣಕುಮಾರ ಕೂಡ ಈ Kanwar Yatra ಮಾಡಿದ್ದಾರೆ ಎನ್ನಲಾಗ್ತಿದೆ. ಕನ್ವರ್ ಯಾತ್ರೆಯು ಭಕ್ತಿ, ತ್ಯಾಗ ಹಾಗೂ ಆತ್ಮಶುದ್ಧೀಕರಣದ ಯಾತ್ರೆ. ಕಾಲ್ನಡಿಗೆಯಲ್ಲಿಯೇ ಪ್ರಯಾಣಿಸಿ ಭೋಲೆನಾಥನ ಆಶೀರ್ವಾದ ಪಡೆಯೋದು ವಿಶೇಷ. ಪಾಪಗಳನ್ನ ಪರಿಹರಿಸಿ ಭಕ್ತರಿಗೆ ಶಾಂತಿ, ಸಮೃದ್ಧಿ ತರುತ್ತದೆ ಅನ್ನೋ ನಂಬಿಕೆ ಹಿಂದೂಗಳಲ್ಲಿದೆ.
ಕನ್ವರ್ ಯಾತ್ರೆಗಿದೆ ಕಠಿಣ ನಿಯಮ. ಯಾರೆಲ್ಲ ಮಾಡಬಹುದು ಈ ಯಾತ್ರೆ? ಹಿಂದೂಗಳ ಪವಿತ್ರ ಯಾತ್ರೆ ಅಂತ ಪರಿಗಣಿಸಲಾಗಿರುವ ಈ ಕನ್ವರ್ ಯಾತ್ರೆಯಲ್ಲಿ ವ್ರತಾಧಾರಿಗಳು ಕಠಿಣ ನಿಯಮಗಳನ್ನ ಪಾಲನೆ ಮಾಡ್ತಾರೆ. ಕನ್ವರ್ ಯಾತ್ರೆಯಲ್ಲಿ ಪಾಲ್ಗೊಳ್ಳುವವರನ್ನ ಕನ್ವರಿಯಾಗಳು ಅಂತ ಕರೆಯಲಾಗುತ್ತೆ. ಶ್ರಾವಣ ಮಾಸದ ಪೂರ್ತಿಯಾಗಿ ಸಾತ್ವಿಕ ಜೀವನ ನಡೆಸಬೇಕು. ಮಲಗೋದಕ್ಕೆ ಯಾವುದೇ ಕಾರಣಕ್ಕೂ ಮಂಚ ಬಳಸುವಂತಿಲ್ಲ. ಕನ್ವರ್ ಅಂದ್ರೆ ಬಿದಿರಿನ ತಯಾರಿಸಿರುವ ವಿಶೇಷವಾಗಿರುವ ಕಾವಡಿ. ಕನ್ವರ್ನ ಎರಡೂ ಕಡೆಯಲ್ಲಿಯೂ ಗಂಗಾಜಲ ತುಂಬಿಸಿಕೊಂಡು ಶಿವಭಕ್ತರು ಭುಜದ ಮೇಲೆ ಹೊತ್ತು ನೂರಾರು ಕಿಲೋಮೀಟರ್ ಸಾಕ್ತಾರೆ. ಆದರೆ ಈ ಗಂಗಾಜಲ ತುಂಬಿದ ಕನ್ವರನ್ನ ನೆಲದ ಮೇಲೆ ಇಡಬಾರದು ಅನ್ನೋ ನಿಯಮವಿದೆ. ಕನ್ವರ್ ಯಾತ್ರೆಯಲ್ಲಿ Uttar Pradesh ದ ಹಿಂದೂ ಬಾಂಧವರಷ್ಟೇ ಅಲ್ಲ, ಉತ್ತರಾಖಂಡ, ಹರಿಯಾಣ, ಪಂಜಾಬ್, ದೆಹಲಿ, ಹಿಮಾಚಲ ಪ್ರದೇಶ, ರಾಜಸ್ಥಾನ್, ಬಿಹಾರ್ ರಾಜ್ಯಗಳ ಭಕ್ತರು ಕೂಡ ಅತ್ಯಧಿಕ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಭಾರತದ ಪವಿತ್ರ ಕ್ಷೇತ್ರಗಳಾಗಿರೋ Haridwar, ಗಂಗೋತ್ರಿ, ಗೌಮುಖ ಹಾಗೂ ಬೈದ್ಯನಾಥ ಧಾಮಗಳಂತಹ ಪವಿತ್ರ ಸ್ಥಳಗಳಿಂದ ಗಂಗಾಜಲವನ್ನ ಸಂಗ್ರಹಿಸಿ ಶಿವ ದೇವಾಲಯಗಳಿಗೆ, ಪ್ರಸಿದ್ಧ ಜ್ಯೋತಿರ್ಲಿಂಗಗಳಿಗೆ ಸಮರ್ಪಿಸುವ ಮೂಲಕ ತಮ್ಮ ಭಕ್ತಿಯನ್ನ ಮೆರೆಯುತ್ತಿದ್ದಾರೆ. ತ್ಯಾಗ ಮತ್ತು ಆಧ್ಯಾತ್ಮಿಕತೆಯನ್ನ ಸಂಕೇತಿಸುವ ಜಾತ್ರೆಯಾಗಿರುವ ಕಾರಣಕ್ಕೆ ಕನ್ವರಿಯಗಳು ಕೇಸರಿ ಬಣ್ಣದ ವಸ್ತುಗಳನ್ನು ಧರಿಸ್ತಾರೆ. ನೂರಾರು ಕಿಲೋಮೀಟರ್ ದೂರವನ್ನ ಬರಿಗಾಲಲ್ಲಿ ನಡೆಯುವ ಮೂಲಕ ತಮ್ಮ ಭಕ್ತಿಯನ್ನ ಅರ್ಪಿಸ್ತಾರೆ. ಯಾತ್ರೆಯು ಸಾಗುವ ಮಾರ್ಗದುದ್ದಕ್ಕೂ ಹರ ಹರ ಮಹಾದೇವ್, ಬೋಲೆ ಬಂ ಬಂ ಶಿವ ಅನ್ನುವ ಶಿವನ ಘೋಷಣೆಗಳು ಕೂಗುತ್ತಾ ಸಾಗುತ್ತಾರೆ. ಹೀಗೆ Kanwar Yatra ಸಾಗುವ ಮಾರ್ಗದುದ್ದಕ್ಕೂ ಅನೇಕ ಸ್ವಯಂ ಸೇವಾ ಶಿಬಿರಗಳನ್ನ ಸ್ಥಾಪಿಸಲಾಗಿರುತ್ತೆ. ಇಲ್ಲಿ ಶಿವಭಕ್ತರಿಗೆ ಉಚಿತ ಆಹಾರ, ನೀರು, ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತೆ. ಭಾರತದಲ್ಲಿ ವರ್ಷಂಪ್ರತಿ ನಡೆಯುವ ಅತಿದೊಡ್ಡ ಹಬ್ಬ ಅನ್ನೋ ಖ್ಯಾತಿಯನ್ನು ಈ Kanwar Yatra ಪಡೆದುಕೊಂಡಿದೆ. ಈ ಬಾರಿ ಬರೋಬ್ಬರಿ 2.5 ಕೋಟಿಗೂ ಅಧಿಕ ಭಕ್ತರು ಗಂಗಾಜಲದೊಂದಿಗೆ Haridwar ದಿಂದ ತೆರಳುತ್ತಿದ್ದಾರೆ. ಯಾತ್ರೆ ಮುಗಿಯುವ ಹೊತ್ತಿಗೆ ಬರೋಬ್ಬರಿ 6.5 ಕೋಟಿ ಜನರು ಭಾಗವಹಿಸುವ ನಿರೀಕ್ಷೆಯಿದೆ. ಕನ್ವರ್ ಯಾತ್ರೆಗೆ ಯೋಗಿ ಸಾಥ್. Mahakumbh Mela ದ ಯಶಸ್ವಿ ಆಯೋಜನೆಯ ಮೂಲಕ Uttar Pradesh ದ ಮುಖ್ಯಮಂತ್ರಿ Yogi Adityanath ಜಿ ಈಗಾಗಲೇ ಎಂಥ ಯಾತ್ರೆ ಆಯೋಜನೆಗೂ ತಾನ್ ಸೈ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. Mahakumbh Mela ದಲ್ಲಿ 60 ಕೋಟಿಗೂ ಮಿಕ್ಕಿದ ಹಿಂದೂಗಳ ಮಹಾಸಂಗಮವನ್ನ ಒಂದಿಂಚು ಲೋಪವಾಗದಂತೆ ಆಯೋಜನೆ ಮಾಡಿದ್ದಾರೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ Yogi Adityanath ಜಿ. ಇದೀಗ ಕನ್ವರ್ ಯಾತ್ರೆಗೂ Uttar Pradesh ದ ಹಿಂದೂಪರ ಸರ್ಕಾರ ಸಾಥ್ ಕೊಟ್ಟಿದೆ. ಯಾತ್ರೆಯುದ್ದಕ್ಕೂ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಭದ್ರತೆಯನ್ನ ಒದಗಿಸಲಾಗುತ್ತೆ. ವಿಶೇಷ ಪಡೆಯನ್ನೇ ರಚಿಸಲಾಗಿದ್ದು, ಕನ್ವರ್ ಯಾತ್ರಾರ್ಥಿಗಳ ತಂಟೆಗೆ ಹೋದ್ರೆ ಹುಷಾರನ್ನೋ ಎಚ್ಚರಿಕೆಯನ್ನ Yogi Ji ರವಾನಿಸಿದ್ದಾರೆ.
ಆಧ್ಯಾತ್ಮದ ನಡಿಗೆ ಆಗಿರೋ ಕಾರಣಕ್ಕೆ ಯಾತ್ರಾರ್ಥಿಗಳು ಸಾಗುವ ಮಾರ್ಗದುದ್ದಕ್ಕೂ ಶುದ್ಧತೆ, ಸ್ವಚ್ಛತೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಈಗಾಗಲೇ Yogi Ji ಕನ್ವರ್ ಯಾತ್ರಿಗಳಿಗೆ ಸ್ವಾಗತ ಕೋರಿದ್ದಾರೆ. ಹಿಂದೂಗಳ ಪವಿತ್ರ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳುವ ಹಿಂದೂ ಭಕ್ತರನ್ನ ಭಯೋತ್ಪಾದಕರಂತೆ ಚಿತ್ರಿಸುವ ಪ್ರಯತ್ನವನ್ನ ಅವರು ಖಂಡಿಸಿದ್ದಾರೆ. ಯಾತ್ರೆಗೆ ಯಾರೇ ಕಳಂಕ ತಂದ್ರೂ ಅವರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ Yogi Ji. ಈ ಬಾರಿಯ ಕನ್ವರ್ ಯಾತ್ರೆಗೆ Uttar Pradesh ದಲ್ಲಿ ಭಾರೀ ಬೆಂಬಲ ವ್ಯಕ್ತವಾಗಿದೆ. ಖುದ್ದು Yogi Adityanath ಜಿಯವರೇ ಎಲ್ಲಾ ಉಸ್ತುವಾರಿಯನ್ನ ನೋಡಿಕೊಳ್ತಿದ್ದಾರೆ. ಪಾವಿತ್ರತೆಯನ್ನ ಕಾಪಾಡುವ ಜೊತೆಗೆ ಮತಾಂಧ ಶಕ್ತಿಗಳ ಎದುರು ಹಿಂದೂಗಳ ಒಗ್ಗಟ್ಟಿನ ಬಲ ಪ್ರದರ್ಶನಕ್ಕೂ Kanwar Yatra ವೇದಿಕೆಯಾಗಿದೆ. ನೀವು ಕನ್ವರ್ ಯಾತ್ರೆಯಲ್ಲಿ ಪಾಲ್ಗೊಂಡು ಭೋಲೆನಾಥನ ಕೃಪೆಗೆ ಪಾತ್ರರಾಗಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.